ಹಾಯ್ ಹಲೋ, ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬ ಕನ್ನಡಿಗರು ಕೂಡ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Info with Vikki YouTube channel. ಇವತ್ತಿನ ವಿಡಿಯೋದಲ್ಲಿ ಅತಿ ಮುಖ್ಯವಾದಂತಹ ಮಾಹಿತಿಯನ್ನು ನಾವು ವಿಡಿಯೋದಲ್ಲಿ ತಿಳ್ಕೊತಾ ಹೋಗ್ತಾ ಇದ್ದೇವೆ. ಅದು ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಪಾನ್ ಕಾರ್ಡ್ ಬಗ್ಗೆ. ನೀವು ಆಲ್ರೆಡಿ ಟೈಟಲಲ್ಲಿ ನೋಡಿದ ಹಾಗೆಯೇ ಪಾನ್ ಕಾರ್ಡ್ ಅನ್ನುವಂಥದ್ದನ್ನ ಹೊಸದಾಗಿ ಅಪ್ಡೇಟ್ ಮಾಡಿದ್ದಾರೆ. ಹಾಗಾಗಿ ಪಾನ್ ಕಾರ್ಡ್ಗಳು ಕೂಡ ಚೇಂಜ್ ಆಗಿದ್ದಾವೆ. ಹಾಗಾಗಿ ಇನ್ಮೇಲಿಂದ ಪ್ರತಿಯೊಬ್ಬರಿಗೂ ಕೂಡ ಹೊಸ ಪಾನ್ ಕಾರ್ಡ್ ಅನ್ನುವಂಥದ್ದು ಬರುತ್ತೆ. ಈಗ ಎಲ್ಲರ ಪಾನ್ ಕಾರ್ಡ್ಗಳು ಕೂಡ ಚೇಂಜ್ ಆಗಬೇಕಾಗಿದೆ. ಯಾಕೆ ಈ ರೀತಿಯಾಗಿ ಚೇಂಜಸ್ ಆಯಿತು ಪಾನ್ ಕಾರ್ಡು? ಅದನ್ನು ನೀವೇ ಯಾವ ರೀತಿಯಾಗಿ ಅಪ್ಡೇಟನ್ನು ಮಾಡ್ಕೊಳ್ಳೋದು? ಇನ್ಮೇಲೆ ಹಳೆ ಪಾನ್ ಕಾರ್ಡ್ಗಳು ಉಪಯೋಗಕ್ಕೆ ಬರಲ್ವಾ? ಮತ್ತು ಈ ಕಾರ್ಡನ್ನು ಅಪ್ಡೇಟ್ ಮಾಡ್ಕೋಬೇಕು ಅಂದರೆ ನೀವೇನಾದರೂ ಅಮೌಂಟ್ನ ಪೇ ಮಾಡಬೇಕಾ? ಈ ಥರ ಎಲ್ಲ ಡೌಟ್ಸ್ಗಳಿಗೂ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡೋಕ್ಕಿಲ್ಲ ಅಂದರೆ ಪಟ್ ಅಂತ ಕೆಳಗಡೆ ಸಬ್ಸ್ಕ್ರೈಬ್ ಮಾಡೋ ಬಟನ್ ಕಾಣಿಸ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇಲ್ಲ ಅಂತಂದರೆ ಇದೇ ರೀತಿಯ ಗೌರ್ಮೆಂಟ್ ಸರ್ವೀಸಸ್ಗಳ ಅಪ್ಡೇಟ್ಗಳು ಮಿಸ್ ಆಗ್ತಾ ಇರುತ್ತೆ. ಅಪ್ಡೇಟ್ ಮಿಸ್ ಆದರೆ ನೀವು ಯಾವ ಗೌರ್ಮೆಂಟೂ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ತಾ ನಿಮಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ನೋಡಿ. ನಿಮಗಂತೂ ಪಾನ್ ಕಾರ್ಡು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ದಿನನಿತ್ಯದ ವ್ಯವಹಾರದಲ್ಲಿ, ಬ್ಯಾಂಕ್ ವ್ಯವಹಾರದಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆಗಳು ಕೂಡ ಈ ಪಾನ್ ಕಾರ್ಡ್ ಅನ್ನುವಂಥದ್ದು ಕೆಲಸಕ್ಕೆ ಬರ್ತಾ ಇರುತ್ತೆ. ಈಗಿನ ಸಮಯದಲ್ಲಿ ಪಾನ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಬ್ಯಾಂಕಲ್ಲಿ ಯಾವುದೇ ಕೆಲಸಗಳು ಕೂಡ ನಡೆಯಲ್ಲ. ಹಾಗಾಗಿ ಪಾನ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು IT GST pay ಮಾಡೋಕ್ಕೂ ಕೂಡ ಈ ಪಾನ್ ಕಾರ್ಡ್ ಅನ್ನುವಂಥದ್ದು ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಮೊದಲು ನೀವು ಪಾನ್ ಕಾರ್ಡ್ಗಳನ್ನು ಹೊಸದಾಗಿ ಅಪ್ಡೇಟ್ ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೇನೆ ನೋಡಿ. ನಮ್ಮ ಭಾರತದಲ್ಲಿ ಇರುವಂಥದ್ದು 140 ಕೋಟಿ ಜನಸಂಖ್ಯೆ. ಆದರೆ ಅದರಲ್ಲಿ IT ಮತ್ತು GST ಟ್ಯಾಕ್ಸನ್ನು ಪೇ ಮಾಡ್ತಾ ಇರುವಂಥದ್ದು ಕೇವಲ ಕಡಿಮೆ ಸಂಖ್ಯೆಯಲ್ಲಿ ಟ್ಯಾಕ್ಸ್ ಅನ್ನುವಂಥದ್ದನ್ನ ಜನ ಪೇ ಮಾಡ್ತಾ ಇರುವಂಥದ್ದು. ಅದರ ಸಂಖ್ಯೆಯನ್ನು ಇನ್ಕ್ರೀಸ್ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹೊಸ ಪ್ಲ್ಯಾನನ್ನು ರೂಪಿಸಿ PAN 2.0 ಅನ್ನುವಂತಹ ಯೋಜನೆಯನ್ನು ಜಾರಿ ತಂದಿದೆ. ಈ ಯೋಜನೆಯಿಂದ ಟ್ಯಾಕ್ಸ್ IT GST ಕಟ್ಟುವಂಥವರ ಸಂಖ್ಯೆ ಜಾಸ್ತಿ ಆಗಲಿದೆ ಮತ್ತು ಹಿಂದೆ ಯೂಸ್ ಮಾಡ್ತಿದ್ದಂತಹ ಟ್ಯಾನ್ ಅನ್ನುವಂಥ ನಂಬರನ್ನು ಕ್ಯಾನ್ಸಲ್ ಮಾಡಿ ಆ ಟ್ಯಾನ್ ಅನ್ನುವಂಥ ನಂಬರನ್ನು ಈ ಪಾನ್ ಕಾರ್ಡ್ ಅನ್ನುವಾಗೆ ಲಿಂಕ್ ಮಾಡೋಕ್ಕಾಗ್ತದೆ. ನೀವೇನಾದರೂ ಮೊದಲು ಟ್ಯಾಕ್ಸನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಟ್ಯಾನ್ ಅನ್ನುವಂಥ ನಂಬರ್ ಇದ್ದಿದ್ದರೆ ನೀವು ಟ್ಯಾಕ್ಸನ್ನು ಕಟ್ಬೋದಿತ್ತು. ಆದರೆ ಈಗ ಟ್ಯಾನನ್ನು ಪಾನ್ ಕಾರ್ಡ್ಗೆ ಲಿಂಕ್ ಮಾಡೋ ಉದ್ದೇಶದಿಂದ ನಿಮಗೆ ಬರೀ ಪಾನ್ ಕಾರ್ಡ್ ಇದ್ದರೆ ಸಾಕಾಗುತ್ತೆ, ನೀವು ಟ್ಯಾಕ್ಸನ್ನು ಕಟ್ಬೋದಾಗಿರುತ್ತೆ. ಮತ್ತು ಇಷ್ಟೇ ಅಲ್ಲ, ಮತ್ತು ಈ ಹೊಸ ಪಾನ್ ಕಾರ್ಡಲ್ಲಿ ನಿಮಗೆ ಹೊಸ ತರಹದ ಸ್ಮಾರ್ಟ್ ಕಾರ್ಡ್ ಅಂದು ಬರುತ್ತೆ. ಆ ಸ್ಮಾರ್ಟ್ ಕಾರ್ಡಲ್ಲಿ ನಿಮಗೆ ವಿಭಿನ್ನವಾದಂತಹ QR code ನಿಮಗೆ ಕಾಣಿಸೋಕೆ ಸಿಗುತ್ತೆ. ಆ QR ಕೋಡ್ನ ಸ್ಕ್ಯಾನ್ ಮಾಡ್ತಿದ್ದಂಗೆ ಬ್ಯಾಂಕವರು ನಿಮಗೆಲ್ಲ ಇನ್ಫಾರ್ಮೇಷನ್ಗಳು ಕೂಡ ನಿಮಗೆ QR ಕೋಡಲ್ಲಿ ಸಿಗುತ್ತೆ. ಮತ್ತು ಈ ಪಾನ್ ಕಾರ್ಡಲ್ಲಿ ನಿಮ್ಮ ATM card ಇರೋ ರೀತಿ ಚಿಪ್ ರೀಡರ್ ಕೂಡ ಇರುತ್ತೆ. ಇದರಿಂದನೂ ಕೂಡ ನೀವು ಹೊಸದಾಗಿ ಪಾನ್ ಕಾರ್ಡನ್ನು ಮಾಡಿಸಿದ್ರೆ ಹೊಸ ರೀತಿಯ ಪಾನ್ ಶೈಲಿಯಲ್ಲಿ ಬರುತ್ತೆ. ನಾನೀಗ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಹೊಸ ರೀತಿಯಾದಂಥ PAN 2.0 ಅನ್ನುವಂಥದ್ದು.
ಈ ಸ್ಕೀಮ್ ಜಾರಿ ಬಂದ ಮೇಲಿಂದ ಟ್ಯಾಕ್ಸ್ ಪೇಯರ್ಸ್ ಇನ್ಕ್ರೀಸ್ ಆಗಿ ಎಲ್ಲ ರೀತಿಯ ಸರ್ವಿಸ್ಗಳಿಗೂ ಕೂಡ ಒಂದೇ ಪಾನ್ ಕಾರ್ಡ್ ಅನ್ನುವಂಥ ಯೂಸ್ ಆಗುತ್ತೆ ಮತ್ತು ಅದ್ರ ಜೊತೆಗೆ ಟ್ಯಾನ್ ಅನ್ನುವಂಥ ನಂಬರ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆಯೇ ಮತ್ತೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನು ಅಂದರೆ, ಯಾರು ಇನ್ನೂ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ವೋ ಅವ್ರಿಗೆ ಇನ್ನೂ ಕೂಡ ಫೈನನ್ನು ಕಟ್ಟಿ ಲಿಂಕ್ ಮಾಡುವಂಥ ಅವಕಾಶ ಇದೆ. ಲಿಂಕ್ ಮಾಡ್ಕೊಬಿಡಿ, ಇಲ್ಲ ಅಂದರೂ ಕೂಡ ನಿಮ್ಮ ಪಾನ್ ಕಾರ್ಡ್ ಕ್ಯಾನ್ಸಲ್ ಆದರೆ ತುಂಬ ತೊಂದರೆ ಫೇಸ್ ಮಾಡಬೇಕಾಗತ್ತೆ. ಈಗ ಪಾನ್ ಕಾರ್ಡ್ಗಳು ಯಾಕೆ ಚೇಂಜ್ ಮಾಡ್ತಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಗೊತ್ತಾಗಿದೆ. ಈಗ ಅದನ್ನು ನೀವು ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ನೀವೇನಾದರೂ ಅಮೌಂಟ್ ಪೇ ಮಾಡಬೇಕಾ? ಈ ಕ್ವಶನ್ಗೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅವರೇ ಈ PAN 2.0 ಅನ್ನುವಂಥ ಸ್ಕೀಮ್ಗೆ 1,000 ಕೋಟಿಯಷ್ಟು ಹಣವನ್ನು ಆಲ್ರೆಡಿ ಮೀಸಲಿಟ್ಟಿದ್ದಾರೆ. ಈ ಯೋಜನೆಗೆ ಪ್ರತಿಯೊಬ್ಬರಿಗೂ ಕೂಡ ಫ್ರೀಯಾಗಿ PAN 2.0 ಅನ್ನುವಂಥ ಯೋಜನೆ ಸಿಗುತ್ತೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ. ಇಷ್ಟು ಪಾನ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. ಈಗ ನೀವು ಕೇಳ್ಬೋದು, PAN 2.0 ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ನಿಮ್ಗೆ ಡೌಟ್ ಆಗಿರುತ್ತೆ. ನಿಮಗೇನಾದರೂ ಫಿಸಿಕಲ್ ಪಾನ್ ಕಾರ್ಡ್ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಇನ್ನೂ ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೇ ರೀತಿಯ ಗೈಡ್ಲೈನ್ಸ್ಗಳು ಬಂದಿಲ್ಲ. ಆದರೆ ನಿಮಗೆ ಎಲೆಕ್ಟ್ರಾನಿಕ್ ಪಾನ್ ಕಾರ್ಡ್ಗಳು ಬೇಕು ಅಂತ ಹೇಳಿದ್ರೆ ನೀವು ಕಮೆಂಟಲ್ಲಿ ಎಲೆಕ್ಟ್ರಾನಿಕ್ ಪಾನ್ ಕಾರ್ಡ್ ಅಂತ ನೀವು ಟೈಪ್ ಮಾಡಿ ಕಳಿಸಿದ್ರೆ ನಾವು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ನಿಮಗೆ ಫಿಸಿಕಲ್ ಪಾನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ರೆ ಪಟ್ ಅಂತ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇಷ್ಟು ಇಲ್ಲಿವರೆಗೂ ಪಾನ್ ಅಪ್ಡೇಟ್ಸು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ. ಯಾರ್ಯಾರು ಪಾನ್ ಕಾರ್ಡ್ ಹೊಂದಿದ್ದಾರೋ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ನೀವು ಶೇರ್ ಮಾಡೋದ್ರಿಂದ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಈ ರೀತಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.